ನೋಡಿ ಫ್ರೆಂಡ್ಸ್, ಇದು ಹಾಗಲ ಬೆಳೆ ಹಾಕಿದೆವು ಇದ್ರಾಗ. ಇದೊಂದು ಗದ್ದೆ ಹೋದ ಸಲ ಈಗ ಐತಿ ತೊಂಡಿ ಬೆಳೆ ಇತ್ತು. ಈಗ ಅದನ್ನು ತೆಗೆದ ಭತ್ತ ಬಿತ್ತಿ ಆಮೇಲೆ ಈಗ ಹಾಗಲ ಬೆಳೆ ಹಾಕಿದೇವೆ ಇದ್ರಾಗ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟಿಟ್ಟು ಬಂದಿದೆ ಹಾಗಲ ಬೆಳೆ. ಇದು ನರ್ಸರಿ ಮಾಡೋಕೆ ಕೊಟ್ಟಿದ್ದು ಸಸಿಯನ್ನು. ಅವ್ರು ಕೊಡುವಂತಲೇ ಸಸಿ, ಅವರು ಒಂದು ಸಸಿಗೆ 50 ಪೈಸೆ ಬೀಜ ಎಲ್ಲ ನಾವು ಕೊಟ್ಟು ಅಂದರೆ 81 ರೂಪಾಯಿದಂಗೆ ಅವ್ರು ನಮ್ಗೊಂದು ಸಸಿ ಬೆಳೆಸಿ ಕಸ ಕೊಡ್ತಾರೆ ರೀ. ಅವನ್ನ ನಾವು ತಂದು ಹಚ್ಚೋದು. ಈ ನರ್ಸರಿಯಾಗಿನ ಸಸಿ ನೋಡಿ ಮಾಡಿ ಕಸ ಹಚ್ಚಿದ್ದೇವೆ ಇದನ್ನು. ಚಲೋ ಇದೆ, ನೋಡ್ತಾ ಇರ್ಬೋದು ಇದು. ಇನ್ನು ಹಾಗೆ ಈ ಸಲ ಭಾಳ ಮಂದಿ ಹಾಗಲು ಬೆಳೆ ಮಾಡಿದ್ದಾರೆ. ಆಚೆ ಕಡೆ ಪಕ್ಕದ ಹೊಲದವರು ಅವರು ಹಾಗಲು ಬೆಳೆ ಮಾಡ್ಯಾರ. ಹಾಗೆ ಈಚೆ ಕಡೆನೂ ನೋಡ್ಬೋದು ನೀವು, ಇಲ್ಲೂ ಹಾಗಲು ಬೆಳೆ ಮಾಡ್ಯಾರ, ಇಲ್ಲೂ ಮಾಡ್ಯಾರ. ನೋಡ್ತಾ ಇರ್ಬೋದು ಹಾಗಲು ಬೆಳೆ ಸೈಡನ್ನು ಬಾಜುಕಿನ ಪಕ್ಕದ ಹೊಲದವರು ಹಾಗಲು ಬೆಳೆನೇ ಮಾಡ್ಯಾರ. ಹಾಗೆಯೇ ನಾವು ಇಲ್ಲೊಂದು ಗದ್ದೆ ಹೋದ ಸಲನೂ ಮೆಣಸಿನ ಗಿಡನ ಮಾಡಿದ್ದು, ಅದೇ ಪ್ರಕಾರ ಈ ಸಲನೂ ಮೆಣಸಿನ ಗಿಡನ ಮಾಡಿದ್ದೇವೆ ನೋಡ್ರಿ ಇಲ್ಲಿ. ಇದು ನರ್ಸರಿಯಾಗಿನ ಸಸಿನ ಮೆಣಸಿನ ಗಿಡ. ಇದೊಂದು 10 ಗುಂಟೆ ಐತಿ. ಕಸ ಭಾಳ ಆಗಿದೆ, ಏನು ಕಳೆ ತೆಗಿಬೇಕತ್ರಾಗ, ಇಲ್ದ್ರ ಅಗತಿ ಮಾಡಬೇಕು. ಅಗತಿ ಮಾಡಿದರೆ ಇದನ್ನು ಕಾಣ್ತೈತಿ. ಇದು ನೋಡಿ ಬಾಜುಕಿನ ಹೊಲದವರು ಅವರು ಹಾಗಲ ಬೆಳೆನ ಹಾಕ್ಯಾರ. ಅವರು ನರ್ಸರಿಯಾಗ ಕೊಟ್ಟ ಮಾಡಿದ್ದಿದ ಸಸಿ ರೀ. ಅವ್ರದ್ದು ಪರವಾಗಿಲ್ಲ, ಅದು ಚಲೋ ಬರ್ತಾಯಿದೆ. ಈಗ ಹಚ್ಚಿ ಅದನ್ನು ಒಂದು 10-15 ದಿನ ಹಾಕಿ ಬಂತು ನೋಡ್ರಿ, ಎಷ್ಟು ಬೆಳೆದಿದೆ. ಇನ್ನೊಂದು ತಿಂಗಳಿಗೆ ಅಂದರೆ ಹಂದ್ರ ಮ್ಯಾಗ ಹತ್ತತ್ತದು. ಇಲ್ಲ ಈಗ ಅದಕ್ಕೆ ಅಂದ್ರೆ ಎಲ್ಲ ಗಳ ನಿಲ್ಲಿಸಿ ಅಂದ್ರೆ ಎಲ್ಲ ರೆಡಿ ಮಾಡ್ಯಾರ ಈಗ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಖುಲ್ಲಾ ಜಾಗ ಐತನಂತೆ ಸ್ವಲ್ಪ ಗೊಂಜಾಳ ಹಾಕಿದೆವು, ಮೆಕ್ಕೆಜೋಳ ದನಗಳಿಗೆ ಮೇವು ಹಾಕತ್ತಂತ ಕಸ ಹಾಕಿದೆವು. ಇನ್ನೊಂದು ಸ್ವಲ್ಪ ಇಲ್ಲಿ ಅಟ್ ಒಳಗೆ ಮೆಂತ್ಯ ಕೊತ್ತಂಬರಿ ಅವನ್ನ ಹಾಕಿದ್ರೆ ಮನೆಗೆ ತರಕಾರಿ ಎಲ್ಲ ಆಗತ್ತೆ. ಒಳಗೆ ಮಸ್ತ್ ಖಾಲಿ ಇದನ್ನೈತೆ. ಹಾಗೆ ಮೆಣಸಿನ ಗಿಡನೂ ಒಂದೊಂದೊಂದು ಎರಡು ಸಾಲ ಹೆಚ್ಚಾನ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಇದನ್ನು ಹಾಕಿ ಕಸ ಡ್ರಿಪ್ ಮಾಡಿದೇವ್ರಿ ಇದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಡ್ರಿಪ್ ಮಾಡಿದ್ದೇವೆ. ಅದು ಡ್ರಿಪ್ ಮಾಡಿದ ನೀರು ಹಾಸೋ ಜರೂರತ್ ಬರೋದಿಲ್ಲ. ಆದರೂ ಯಾಕೋ ಇಲ್ಲಿ ಲೀಕೇಜ್ ಕತೆ ನೀರು ನಿಂತಂಗೆ ಅನಿಸ್ತಾ ಇದೆ. ಡ್ರಿಪ್ ಮಾಡಿದ್ದು ನೋಡ್ರಿ ಇವರು. ಅದೇ ಇವರು ಇದು ಹೊಲಾರು ಸರ ಡ್ರಿಪ್ಪ ಮಾಡಿದಾರು. ಇಲ್ಲಿ ನೋಡ್ತಾ ಇರ್ಬೋದು.
ಡ್ರಿಪ್ ಮಾಡೋದಂತ್ರ ಒಂದು ಉಪಯೋಗ ಅಂದ್ರೆ ಏನು ರೀ, ಕಳೆ ಜಾಸ್ತಿ ಬರೋಲ್ಲ, ಬೆಳೆಗಳಿಗೆ ಎಷ್ಟು ನೀರು ಬೇಕು ಅಷ್ಟೇ. ಮತ್ತು ಕಮ್ಮಿ ನೀರಿದ್ದವರು ಈ ರೀತಿ ಮಾಡೋದು ಬೆಸ್ಟ್, ಡ್ರಿಪ್ ಮಾಡೋದು ಬೆಸ್ಟ್ ಅನ್ನಿಸ್ತೈತಿ ಹೊಲಕ್ಕೆ. ಎಲ್ಲರೂ ಈಗ ಡ್ರಿಪ್ಪ ಮಾಡತ್ತಾರ. ಇದು ನೋಡ್ರಿ, ಡ್ರಿಪ್ಪ ಮಾಡ್ಯಾರ ಬಾಜುಕಿನ ಹೊಲದವರು. ಖರ್ಚು ಕಡಿಮೆ ಮತ್ತು ಕಳೆನೂ ಬರೋದಿಲ್ಲ, ಜಾಸ್ತಿ ಬರೋದಿಲ್ಲ. ಔಷಧ ಪಂಪ್ ಅಂತೂ ರೆಡಿ ಇರಬೇಕ್ರಿ. ಹಚ್ಚಿ ಸಸಿ ಗಿಡ ಹಚ್ಚಿದ ಮೇಲೆ ಇಲ್ಲಿ ನೋಡ್ಬೋದು ರೆಡಿ ಇದೆ ಈಗ ಔಷಧ ಹೊಡ್ಯಾಕ ನೋಡ್ಬೋದು ಇಲ್ಲೇ. ಇದಂತೂ ಫಿಕ್ಸ್ ಅನ್ನ ಇದು ಔಷಧ ಹೊಡ್ಯಾಕ. ಯಾಕಂದ್ರೆ ಈಗೆಲ್ಲ ಔಷಧ ಮ್ಯಾಗನ ಎಲ್ಲ ರೀ. ಔಷಧ ಇಲ್ಲದೆ ಯಾವ್ದು ಬೆಳೆ ಬರೋಕೆ ಸಾಧ್ಯನೇ ಇಲ್ಲ. ಎಲ್ಲ ಬೆಳೆಗಳು ಸದಕ್ಕೀಗ ಅಡಾಪ್ಟ್ ಆಗಿಬಿಟ್ಟಾವ್ರಿ ಔಷಧ ಮೇಲೆನ. ನೋಡ್ತಾ ಇರ್ಬೋದು ಪಂಪ್ ನಮ್ದು ಇದು. ಇದು ಚಾರ್ಜಿಂಗ್ ಪಂಪ್ ನೋಡ್ರಿ ಇದು. ಈಗೆಲ್ಲ ನೋಡಿ ಎಷ್ಟೆಲ್ಲ ಬೆಳೀತಾ ಇದೆ ಇನ್ನಿತ್ರ ಮೇಲೆ. ಈಗ ಇದನ್ನು ಹಿಂಗೆ ತೊಗೊಂಡು ಕರಿ ಮೇಲೆ ಹೆಂಬಿಕಾಸು ಇಲ್ಲಿ ಮ್ಯಾಗ ಅಂದ್ರ ಮೇಲೆ ಹತ್ಸೋದು. ಹತ್ತಿಸ್ ಕೂಡಲೇ ಎಲ್ಲ ಮ್ಯಾಕ ಕಾಯೆಲ್ಲ ಹಾಕವ್ರಿ, ಅವಾಗ ನಾವು ಕೊಯ್ಯೋದ್ರಿ. ಇನ್ನೊಂದು ತಿಂಗಳು ಹೋಗುತ್ತೆ. ಅಲ್ಲೇ ನಮ್ಮ ತಮ್ಮ ಏನೋ ಮಾಡ್ತಾನೆ ನೋಡ್ಬೇಕು. ಅವ ಗಳ ನಿಲ್ಸತಾನ, ಗಳ ನಿಲ್ಲಿಸಿದೆ ಕರಿ ಅಂಬತಾನ. ನೋಡ್ತಾ ಇರ್ಬೋದು ಏನೇನೋ ಒಟ್ಟು ಮಾಡ್ತಿರ್ತಾನೆ ಹೊಲದಾಗ. ನೋಡ್ತಾ ಇರ್ಬೋದು ಇಲ್ಲಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಕಬ್ಬುನು ಸಹ ಇಲ್ಲಿ ಬೆಳಿತಾರೆ. ಇದು ಕಬ್ಬು ನೋಡ್ರಿ, ಹೋದ ಸಲ ಬೀಜ ಹಾಕಿದ್ದು ಕುಳೆ, ಇದು ಒಂದೇ ಕುಳೆ ಕಬ್ಬ. ಏನಿತ್ರ ಇಲ್ಲಿ 2 ಸಾಲ ತುಂಬಿ ನೀರು ಹಾಸ್ಕೊಂತ ಹೋಗಿ ಬಿಡೋದು ನೋಡ್ರಿ. ಕಬ್ಬಿಂದ ಕೆಲಸ ಕಡಿಮೆ ಅಂತಾರ, ಆದ್ರೆ ಪುರೋಟ ಆಗೋಲ್ಲ. ವರ್ಷದ ಬೆಳೆ ಅಲ್ಲ ರೀ ಅದು, ಪುರೋಟ ಆಗೋದಿಲ್ಲ. ಕಬ್ಬು ಮತ್ತು ಇಳುವರಿನೂ ಅಷ್ಟು ಸರಿಯಾಗಿ ಬರ್ತಾಯಿಲ್ಲ. ಒಬ್ಬರು ನೋಡಿ ಒಬ್ಬರು ನೋಡಿ ಎಲ್ಲರೂ ಹಾಗಲು ಬಳ್ಳಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನಾವು ಮಾಡಿದ್ದೇವೆ, ಅದೇ ಹಾಗೆ ಇಲ್ಲಿ ನೋಡಿ ಇದು ಬಾಜುಕಿನವ್ರು ಮಾಡಿದಾರು. ಅಲ್ಲಿ ನೋಡಿದರೆ ಆಚೆ ಕಡೆ ಬಾಜುಕಿನವ್ರು ಅವರು ಹಾಗಲು ಬಳ್ಳಿನ ಮಾಡ್ಯಾರು. ಹಿಂಗೆಲ್ಲ ಹಾಗಲು ಬಳ್ಳಿ ಮಾಡಿದರೆ ಅವರು ಹಮಾಲ ಅಲ್ಲಿ ಬ್ರೋಕರ್ಗಳು ಏನು ಮಾಡ್ತಾರೆ, ರೇಟ್ ಕಡಿಮೆ ಮಾಡಿಬಿಡ್ತಾರೆ ಹಾಗಲು ಬಳ್ಳಿ ರೀ. ಆಮೇಲೆ ರೇಟ್ ಇಲ್ಲ ರೇಟ್ ಇಲ್ಲ ಅನ್ಕೊಂತ ಕುಂಡ್ರೋದಾಕತಿ. ಮತ್ತೆಲ್ಲ ಕಾಯಿ ಕೊಯ್ಯೋದೆಲ್ಲ ಒಮ್ಮೆಗೆ ಬಂದು ಬಿಡ್ತಾವೆ, ಏನು ಮಾಡೋಕೆ ಸಾಧ್ಯ ಇಲ್ಲ, ರೇಟ್ ಕಡಿಮೆ ಬಂದು ಬಿಡ್ತೈತೆ ರೀ. ಈ ಸಲನೂ ಏನಾಕತಿ ನೋಡ್ಬೇಕು. ರೇಟ್ ಸ್ವಲ್ಪ ಹೋದ ಸಲ ರೋಗ ಅದು ಇದು ಅನ್ನೋತ್ಲೆ ಇಳುವರಿ ಕಡಿಮೆ ಇತ್ತು, ರೇಟನ್ನು ಸ್ವಲ್ಪ ಪರವಾಗಿರಕ್ಕಿಲ್ಲ. ಈ ವರ್ಷ ಏನು ಮಾಡ್ತಾರೆ ನೋಡ್ಬೇಕು. ನೋಡ್ತಾ ಇರ್ಬೋದು ಕರಿಬೇವು ಗಿಡ ಹಚ್ಚಿದೆ ಅನ್ನೋದನ್ರಿ. ಮೊನ್ನೆ ತಂದು ಹಚ್ಚಿದ್ದೆ ಅದನ್ನು ಕರಿಬೇವು ಗಿಡ ರೀ, ಮಸ್ತ್ ಬೆಳೆ ಆತಿ ನೋಡಿ ಸ್ನೇಹಿತರೆ. ನೀರು ಹಾಕ್ತಾ ಇದ್ದೀನಿ ಯಾಕೆ ಚಲೋ ಬೆಳೀತದೆ ಕರಿಬೇವು ಗಿಡ. ಈ ದಾಳಂಬ್ರಿ ಗಿಡ ನೋಡಿದು ಹಳ್ಯಾಗಂತ ಹಚ್ಚಿದ್ದೆ, ಹಂಗೆ ತಿಂದಿದ್ದು ಬೀಜ ತಂದು ಹಾಕಿದ್ದೆ ಇಲ್ಲಿ ಸಸಿ. ನೋಡಿ ಸ್ನೇಹಿತರೆ, ಯಾಕೋ ಮುಟ್ರಿ ಹಿಡ್ದಂಗೆ ಆಗ್ಯಾವ ನೋಡಿ ಗಿಡ ಯಾವ. ಯಾಕೆ ಮನ ಏನು ಔಷಧ ಹೊಡಿಬೇಕು ಇದಕ್ಕೆ?
ಔಷಧ ಹೊಡಿಬೇಕು.
ಮುಟ್ರಿ ಹಿಡತ್ ನೋಡಿ ಇದು. ಇಲ್ಲ ಚಲೋ ಬರತ್ತಲ್ಲಿ, ಬಾಗಲಾಗನು ಚಲೋ ಬರತ್ತದ. ಇಲ್ಲಿ ಎಷ್ಟು ಆಗ್ಯಾವ ನೋಡ್ದ. ಹಂಗೆ ಜ್ಯೋತಿ ಬಿದ್ದ ಅಂದ್ರೆ ಬಾಗೈತಿ. ಹಾಂ,
ಭಾಳ
ರೇಟ್ ಒಂದಿಟ್ಟು ಚಲೋ ಇದ್ರ 300 ಲಾಸ್ಟ್ 300 ಇದ್ದಿದ್ರ ಬರೋಬ್ಬರಿ ಆಕೈತಿ. 300 400 450 ಏನು ಬೇಡ, 300 ರೂಪಾಯಿ ಇದ್ದಿದ್ರ ಸದಕ ಚಲೋ ಆಕೈತಿ. ಒಮ್ಮೆ ಹಿರಿದು ಹೋಗಿತ್ತು ರೊಕ್ಕ. ಆ ನೀನು ಇರ್ಬೇಕಲ್ಲ 150 180 ಹೋಗಿರ್ಬೇಕು ಭಾಳ ಅಂದ್ರೆ.
ಎಲ್ಲ ಹೇಳಲ್ಲ ಅವ್ರ, ಹೇಳಲ್ಲ ಅವ್ರ.
ಇವರು ಹೊಡ್ಯಾರನ ಇದ್ರಾಗ ಎಲ್ಲಾರು ಹೊಡ್ಯಾರನ ರೈತರ ಇದ್ರಾಗ. ಕಮಿಷನ್ ಅಂತ ಅದಂತ ಇದಂತ ಗಾಡಿ ಅವ ಒಯ್ಯಾವನ ಹೊಡ್ಯಾವನ, ಅಲ್ಲಿ ಮಾರಾವನ ಹೊಡ್ಯಾವನ.
ಅಲ್ಲ, ಅಲ್ಲಿ ಹೆಚ್ಚ ಆತಂದ್ರ ಏನಾಗತ್ garden ಅವ್ರಿಗೆ ಲಾಭ ಮಾಡೋದು.
ದ್ರಾಕ್ಷಿ ದ್ರಾಕ್ಷಿ ಆದಂಗೆ ಆಗೈತಿ.
ಹ್ಮ್.
ದ್ರಾಕ್ಷಿನೂ ಗೊಂಚಲು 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 ಹಿಂಗಾಗಿರತ್ತೆ.
ಅವ್ರ ಕಂಬ ನಿಲ್ಲಿಸ್ತಾರ, ಸಿಮೆಂಟಿನ ಕಂಬ.
ಹ್ಞೂ, ಎಲ್ಲಿ ಇತರ ಕಮಾನ್ ನಿಲ್ಲಿಸ್ತಾರ ದ್ರಾಕ್ಷಿಗೆ.
ಸಿಮೆಂಟಿನ ಅದ ಸಿಮೆಂಟಿನ ಕಲ್ಲಿನ ಉದ್ದದ್ದು.
ಕಲ್ಲಿನೂ ಕಮಾನ್ ನಿಲ್ಲಿಸ್ತಾರೆ. ಸಿಮೆಂಟ ಕಲ್ಲ ಬರ್ತತ್ಲ ಈ ಕಡೆನೂ. ಅದಕ್ಕೆ ನೀರು ಭಾಳ ಬೇಕಾಗಿಲ್ಲ ಅದಕ್ಕೆ.